ಅಂಬೇಡ್ಕರ್ ಪ್ರತಿಮೆಯನ್ನು ತೆಗೀಬೇಕಂತಂದ್ರೆ ಫಸ್ಟ್ ನಮ್ಮ ಪ್ರಾಣವನ್ನು ತೆಗೆದುಬಿಟ್ಟು ಆಮೇಲೆ ಬೇಕಾದ ಆ ಪ್ರತಿಮೆಯನ್ನ ಎಲ್ಲಿ ಬೇಕಾದ್ರು ನೀರಲ್ಲಾದರೂ ರೊಚ್ಚೆಲ್ಲಾದ್ರೂ ಎಲ್ಲಾದರೂ ಎಸೀಲಿ ನಮ್ಗೆ ತೊಂದರೆ ಇಲ್ಲ ನಮ್ಮ ಪ್ರಾಣ ಇರೋವರೆಗೂ ನಾವು ಅದನ್ನು ತೆಗಿಯಕಂತ ಬಿಡಲ್ಲ ನಾವು ಈಗ ಅಧಿಕಾರಿಗಳು ಏನು ಹೇಳ್ತಿದ್ದಾರೆ ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ ಅಂದ್ರೆ ಕಾನೂನು ಕ್ರಮವಾಗಿ ನೀವು ಅನುಮತಿ ಪತ್ರವನ್ನು ತಗೋಬನ್ನಿ ಬನ್ನಿ ಅಂತ ಹೇಳ್ತಾ ಇದ್ದಾರೆ ಆದರೆ ಈ ತಾಲೂಕಲ್ಲಿ ಎಷ್ಟು ಅನುಮತಿ ಪತ್ರಗಳಿದಾವೋ ನಮಗೆ ಇಲ್ಲಿ ನಿಮ್ಮ ಪ್ರೆಸ್ ಮೀಡಿಯಾ ಮುಂದೆನೆ ತೋರಿಸ್ಬಿಟ್ಟು ಇಲ್ಲಿ ಪ್ರತಿಮೆ ಮಾಡಿದ್ವಿ ಇವಾಗ ಪುಣ್ಣ ಕ್ರಾಸ್ ಅಲ್ಲಿ ಕೆಂಪೇಗೌಡದ್ದು ಟ್ಯಾಚೋ ಸ್ಥಾಪನೆ ಮಾಡಿದ್ದಾರೆ ಅದಕ್ಕೆ ಅನುಮತಿ ಎಲ್ಲಿದೆ ಇಲ್ಲಿ ನಿಮ್ಮ ಪ್ರೆಸ್ ಮೀಡಿಯಾಗೆ ತೋರಿಸ್ಬಿಟ್ಟು ತಗೋ ಬಂದಿದ್ದಾರೆ ಅಂತ ಆಮೇಲೆ ಮುಂದೆ ಏನಾದರೂ ಇದೆ ತೋರಿಸ್ಲಿ ಅಲ್ಲಿಲ್ಲ ಇಲ್ಲ ಅಂದಮೇಲೆ ಮೇಲೆ ಇಲ್ಲೂ ಇಲ್ಲ ಅಲ್ಲ ಅಲ್ಲಿ ನಾವು ಇಲ್ಲಿ ತಗೋಬರ್ತೀವಿ ನಾವು ಇದರಲ್ಲಿ ಎರಡನೇ ಮಾತಿಲ್ಲ ನಮ್ಮ ಹೆಸರು ಹರೀಶ್ ಅಂತ ಇಲ್ಲಿ ತಾಳ್ಗೋಲ್ ಗ್ರಾಮಸ್ಥರು ನಾವು ಇಲ್ಲಿ ಬೆಂಗಳೂರು ಟು ಕಡಪಾ ಅಂಬೇಡ್ಕರ್ ಪುತ್ಲಿಯನ್ನು ನಿರ್ಮಾಣ ಮಾಡಿದ್ದೇವೆ ಈ ತಾಲೂಕಿನ ಪರಿಸ್ಥಿತಿ ಹೆಂಗಿದೆ ಅಂದರೆ ಇವಾಗ ವಿತೌಟ್ ಪರ್ಮಿಷನ್ನು ಎಲ್ಲ ವಿಗ್ರ ಎಲ್ಲ ವಿಗ್ರಹಗಳನ್ನು ಎಲ್ಲ ಬೇರೆ ಬೇರೆ ಅವ್ರ ನಾ ಜಾತಿಯ ನಾಯಕರನ್ನೆಲ್ಲ ಇಟ್ಕೊತಾ ಇದಾರೆ ಅವ್ರು ವಿತೌಟ್ ಪರ್ಮಿಷನ್ನು ಯಾ ಯಾವುದೇ ಅವ್ರಿಗೆ ಯಾವುದೇ ಯಾವಾಗ ಹಠ ಬಂದಿಲ್ಲ ಇವಾಗ ನಾವೇನೋ ಅಂಬೇಡ್ಕರ್ ನಾವು ಅನಾವರಣ ಮಾಡಿದ್ದೀನಿ ಇದಕ್ಕೋಸ್ಕರ ಎಲ್ಲ ಎಲ್ಲರೂ ಬಂದ ಏನು ಹೈವೇ ಹೈವೇ ಇಂಜಿನಿಯರ್ ಬಂದಿದ್ದಾರೆ ಸರ್ಕಲ್ ಇನ್ಸ್ಪೆಕ್ಟ್ರ್ ಬಂದಿದ್ದಾರೆ ಪೊಲಿಟಿಕಲ್ ಪ್ರೆಷರ್ ಬಂದಿದೆ ಅಪ್ಪರ್ ಕ್ಯಾಸ್ಟಿಂದ ಅವ್ರಿಗೆ ಫುಲ್ ಎಲ್ಲ ಬಂದಿದೆ ಅದು ಮಾಡೋಕ್ಕೆ ಇವಾಗ ಅಂಬೇಡ್ಕರ್ ಪುತ್ರೋಳಿ ಹೇಗೆ ಮಾಡ್ತಾ ಇದ್ದಾರೆ ನಾವು ಯಾವುದೇ ಕಾರಣಕ್ಕೂ ಅದು ಎಷ್ಟೇ ಆಗಲಿ ಅಂಬೇಡ್ಕರ್ ಕಾರಣ ನಾವು ತೆರವುಗೊಳಿಸೋಕ್ಕೆ ನಾವು ಅನುಮ ಕೊಡೋ ಏನು ಅನುಮತಿ ಕೊಡೋದೇ ಇಲ್ಲ ಅದಕ್ಕೋಸ್ಕರ ಎಲ್ಲಿಗೂ ಹೋಗಕ್ಕೂ ನಾವು ಸಿಗ್ತಾ ಇದ್ದೀವಿ ನಮ್ಮ ಪ್ರಾಣ ಕೊಡೋಕ್ಕೂ ನಾವು ರೆಡಿ ಇದ್ದೀವಿ ನಾವು ಅದಕ್ಕೋಸ್ಕರ ನಾವು ಎಲ್ಲಿ ಬೇಕಾದರೂ ಹೋಗ್ತೀವಿ ನಾವು